ನಾನು ಇದಕ್ಕೆ ಮುಂಚೆ ಹಲವಾರು ಪ್ರೆಸ್ ಮೀಟ್ಗಳ ಅಟೆಂಡ್ ಮಾಡಿದ್ದೀನಿ ದೊಡ್ಡ ದೊಡ್ಡ ಸ್ಟೇಜ್ ಇವೆಂಟ್ಸು ನಮ್ಮದು ಯಾವ್ದು ಆಡಿಯೋ ರಿಲೀಸು ಪ್ರೀ ರಿಲೀಸ್ ಇವೆಂಟ್ಸು ಸಕ್ಸಸ್ ಮೀಟ್ಸು ಈ ಥರ ಒಂಥರ ಎಷ್ಟು ಅದು ಅದು ಹೋದರೂ ಒಂದು ಎಕ್ಸೈಟ್ಮೆಂಟು ನಾನು ಮಾತಾಡೋದಕ್ಕಾಗಲಿ ಇನ್ನೊಂದು ತುಂಬ ಒಂದು ಒಂದು ಎನರ್ಜಿನಲ್ಲೇ ಇರ್ತಿದ್ದೆ ಅಷ್ಟು ಕ್ರೌಡ್ ಹುಬ್ಲಿಲ್ಲಲ್ಲ ನಾನು ಅನ್ಬಿಲಿವಬಲ್ ಕ್ರೌಡ್ಗಳು ನೋಡಿದ್ದೀನಿ ಫಸ್ಟ್ ಟೈಮ್ ನಾನು ಇಲ್ಲಿ ನರ್ವಸ್ ಆಗ್ತಾ ಇರೋದು ಆ ಥರದ ಒಂದು ಒಂದು ಪ್ರಕಮೀಟರ್ ಕೂತಿರೋದಕ್ಕೆ ನಿಜವಾಗ ಒಂದು ಫಸ್ಟ್ ಟೈಮ್ ನನಗೊಂದು ಅರ್ವಸ್ನೆಸ್ ಇದೆ ಬಟ್ ಸ್ಟಿಲ್ ಹೇಳ್ದಂಗೆ ಇದು ಇದು ಒಂದು ಲೈಫಲ್ಲಿ ಒಂದು ಮೇಜರ್ ಈವೆಂಟ್ ನನಗೆ ಮೇಜರ್ ಘಟ್ಟ ಸೊ ಹಾಗಾಗಿ ಮೊದಲೇದಾಗಿ ಬಂದಿರ್ತಕ್ಕಂಥ ನಿಮ್ಮೆಲ್ಲರಿಗೂ ನನ್ನ ಕಡೆಯಿಂದ ಒಂದು ಹಾಕಿ ವೆಲ್ಕಮ್ ಥ್ಯಾಂಕ್ ಯು ಫಾರ್ ಕಾಮಿಂಗ್ ಮೇಜರ್ ಇಲ್ಲಿ ಸೇರೋದಕ್ಕೆ ಉದ್ದೇಶ ಒಂದು ನಾವು ಈ ಹಿಂದೆನೇ ಅನೌನ್ಸ್ ಮಾಡಿದ್ವಿ ನಾನು ಸೋನಲ್ ಅವರು ಮದುವೆ ಆಗ್ತಾಯಿದ್ದೀವಿ ಅಂತ ಒಂದು ಒಂದು ಕಾರ್ಡೀಲಿ ಇನ್ವೈಟ್ ಮಾಡಬೇಕು ನಾನೆಲ್ಲರೂ ಪರ್ಸ್ನಲ್ಲಾಗಿ ಇನ್ವೈಟ್ ಮಾಡಬೇಕು ನನ್ನ ಪ್ರೆಸ್ ಆಗಿರಲಿ ಪ್ರಿಂಟ್ ಮೀಡಿಯಾ ಟೆಲಿವಿಷನ್ ನ್ಯೂಸ್ ಮೀಡಿಯಾ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿರುವಂಥ ಇನ್ಫ್ಲೂಯೆನ್ಸಸ್ಸು ಡಿಜಿಟಲ್ ಮೀಡಿಯಾ ಎಲ್ಲರೂ ಮೊದಲಾದರೆ ತುಂಬ ಮಿನಿಮಲ್ ಇತ್ತು ಎಲ್ಲ ಪರ್ಸ್ನಲ್ಲಾಗಿ ಹೋಗಿ ಇನ್ವೈಟ್ ಮಾಡ್ತಿದ್ವಿ ಇವಾಗ ಇಷ್ಟೊಂದು ಸಂಖ್ಯೆಯಲ್ಲಿರೋದ್ರಿಂದ ಈ ಮುಖಾಂತರ ನಾನು ಇನ್ವೈಟ್ ಮಾಡಬೇಕು ನಾವು ಇಬ್ಬರು ಸೇರಿಕೊಂಡು ಅಂತ ಇದು ಫಸ್ಟು ಸೊ ಇಬ್ಬರ ಕಡೆಯಿಂದ ನಮ್ಮ ಒಂದು ಹಾರ್ಟಿ ಇನ್ವಿಟೇಷನ್ಸ್ ನಿಮ್ಮೆಲ್ಲಾರ್ಗೂ ಇದೇ ಹತ್ತನೇ ತಾರೀಕು ಸಾಯಂಕಾಲ ಆಗಸ್ಟ್ ಹತ್ತು ಸಾಯಂಕಾಲ ರಿಸೆಪ್ಷನ್ ಇರುತ್ತೆ ಹನ್ನೊಂದನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಯಿಂದ ಹನ್ನೊಂದುವರೆ ತನಕ ಮುಹೂರ್ತ ಇರುತ್ತೆ ಸೊ ನೀವೆಲ್ಲ ಆ್ಯಸ್ ಅವರ್ ಫ್ಯಾಮಿಲಿ ಎಕ್ಸ್ಟೆಂಡೆಡ್ ಫ್ಯಾಮಿಲಿಯಾಗಿ ಬರಬೇಕು ಅನ್ನೋದೇ ನಮ್ಮ ಒಂದು ಮೇನ್ ಉದ್ದೇಶ ಸೊ ಹಾಗಾಗಿ ಇಟ್ಸ್ ಅನ್ ಇನ್ವಿಟೇಷನ್ ಟು ಆಲ್ ಮೈ ಪ್ರೆಸ್ ಆ್ಯಂಡ್ ಪ್ರಿಂಟ್ ಮೀಡಿಯಾ ಫ್ಯಾಮಿಲಿ ಆ್ಯಂಡ್ ಇನ್ನೊಂದು ಇಲ್ಲಿ ಸೇರೋ ಉದ್ದೇಶ ಅನೌನ್ಸ್ ಆದಾಗಿಂದೂ ಎಲ್ಲರೂ ಭೇಟಿ ಆಗಬೇಕು ನಮ್ಮನ್ನು ಅನ್ನೋದೊಂದಿತ್ತು ನಾವು ಕಾರಣಾಂತರಗಳಿಂದ ಆಗಲಿಲ್ಲ ಯಾರನ್ನೂ ಭೇಟಿ ಆಗೋದಕ್ಕೆ ಸೊ ಅದು ಒಂದು ಕೂಡ ರೀಸನ್ ಇದೆ ಸೊ ಇಲ್ಲಿ ಇಲ್ಲಿ ಸೇರೋ ಉದ್ದೇಶ ಇದು ಸೊ ಒನ್ಸ್ ಅಗೇನ್ ಥ್ಯಾಂಕ್ ಯು ನನ್ನ ಕಡೆಯಿಂದ ನನ್ನ ಪ್ರೆಸ್ಮೀಟ್ ಕಂಟೆಂಟ್ ಇಷ್ಟೇನೆ ಇಲ್ಲಿಂದ ನನ್ನ ಸೊನಲ್ ಪರಿಚಯ ಆಗಿದ್ದು ರಾಬರ್ಟ್ ಅನ್ನೋ ಸಿನಿಮಾ ಮುಖಾಂತರ ನಾನು ಆ ಸಿನಿಮಾ ಕ್ಯಾಸ್ಟಿಂಗ್ ಮಾಡಬೇಕಾದ್ರೆ ಫಸ್ಟ್ ಟೈಮ್ ಅವ್ರನ್ನ ನೋಡಿದ್ದು ಐ ಥಿಂಕ್ ನಮ್ಮ ಆಫೀಸಿಗೆ ನಾವು ಅವ್ರನ್ನ ಒಂದು ಆಡಿಷನ್ ಥರ ನಾವೇನು ಕರೆದ್ವಿ ಅವಾಗಲೇ ನಾನು ನೋಡಿದ್ದು ಅಲ್ಲಿಂದ ನಮ್ಮಿಬ್ಬರು ಪರಿಚಯ ಶುರುವಾಗಿದ್ದು ಆಗಿದ್ದು ತುಂಬ ಕಡೆಯಿದೆ ಅಲ್ಲಿಂದ ಲವ್ ಶುರುವಾಯಿತು ಅಂತ ಖಂಡಿತವಾಗ್ಲೂ ಇಲ್ಲ ಅದು ಟೂ ತೌಸಂಡ್ ನೈನ್ಟೀನ್ ಅನ್ಸುತ್ತೆ ಒಂದು ರಾಬರ್ಟ್ ಶೂಟಿಂಗ್ ಮಾಡಬೇಕಾರೆ ಅಲ್ಲಿ ನಾವು ಪರಿಚಯ ಆಗಿದ್ದು ಅದು ಬರೀ ಒಂದು ಪ್ರೊಫೆಷ್ನಲ್ ರಿಲೇಷನ್ಶಿಪ್ಪಲ್ಲೇ ಇದ್ವಿ ನಾವು ಅಲ್ಲಿಂದ ಐ ಥಿಂಕ್ ಒಂದು ಫೈವ್ ಇಯರ್ಸ್ ನೈನ್ಟೀನ್ ಟ್ವೆಂಟಿ ಟ್ವೆಂಟಿ ಒನ್ ಟ್ವೆಂಟಿ ಟು ನಾಲ್ಕು ವರ್ಷ ತುಂಬ ಕಾಡಿಯಲ್ಲಿ ವರ್ಷಕ್ಕೆ ಎರಡು ಮೆಸೇಜ್ ಅವ್ರ ಬರ್ಡ್ಡೇಗೆ ಒಂದೊಂದು ಮೆಸೇಜು ಒಂದು ಬರ್ಡ್ಡೇಗೆ ಅವ್ರದೊಂದು ಮೆಸೇಜ್ ಇರೋದು ಅದು ಬಿಟ್ಟರೆ ಇನ್ನೇನು ಜಾಸ್ತಿ ಇಲ್ಲ ಅದರ ಕಾಮನ್ ಈವೆಂಟಲ್ಲಿ ಸಿಕ್ಕಿದ್ರೆ ಹಾಯ್ ಹಲೋ ಅಷ್ಟೇನೇ ಇದ್ದಿದ್ದು ಮೇಲೆ ಟೂ ತೌಸಂಡ್ ಟ್ವೆಂಟಿ ತ್ರೀಯಿಂದನೇ ನಮ್ಮಿಬ್ಬರ ಒಂದು ಬಾಂಡಿಂಗ್ ಶುರುವಾಗಿದ್ದು ರಾಬರ್ಟ್ ಸೆಟ್ಟಲ್ಲಿ ಆ್ಯಕ್ಚುಲಿ ದರ್ಶನ್ ಸರ್ ಹೇಗಿದೆ ಸೆಟ್ಟಲ್ಲಿ ಏನೋ ಒಂದು ತಮಾಷೆ ವಿಷಯ ಇರಬೇಕು ಅವ್ರಿಗೆ ಯಾವಾಗಲೂ ಯಾರೋ ಒಬ್ಬರು ಇರ್ತಾರೆ ಏನೋ ತಮಾಷೆ ಮಾಡಿರ್ತಾರೆ ಅಲ್ಲಿ ಏನಾಗ್ತಿತ್ತು ಅಂತಂದರೆ ಇವರು ಒಂದು ಒಂದು ಟೆನ್ ಡೇಸ್ ಪೋರ್ಷನ್ ಅಷ್ಟೇ ಇದ್ದಿದ್ದು ಇವರೊಂದು ವಿನೋದ್ ಪ್ರಭಾಕರ್ ಅವರ ಪೇರ್ ಮಾಡ್ತಿದ್ರು ಸೊ ಇವ್ರ ಪೋರ್ಷನ್ ಒಂದು ಟೆನ್ ಡೇಸ್ ಇತ್ತು ಯೂಶುವಲ್ ಆಗಿ ದರ್ಶನ್ ಸರ್ ವಿನೋದ್ ಸಾರೆಲ್ಲ ಬಂದು ರೆಡಿಯಾಗಿ ಬರೋಕ್ಕಿಂತ ಮುಂಚೆ ನಾನು ಬೆಳಗ್ಗೆ ಏಳುವರೆ ಎಂಟು ಗಂಟೆಗೆ ಶೂಟ್ ಶುರು ಮಾಡಬೇಕು ಅನ್ನೋದಕ್ಕೆ ಇವ್ರನ್ನ ಹೇಳ್ತಿದ್ದೇನೆ ನೀವು ಬನ್ನಿ ಬೇಗ ರೆಡಿಯಾಗಿಬಿಡ್ತಾರೆ ಇವರು ಅಷ್ಟು ತಿನ್ಸಾರು ಬೆಳಗ್ಗೆ ಬೇಗ ರೆಡಿಯಾಗಿ ಬರೋರು ಸೊ ನಾನು ಶೂಟ್ ಮಾಡಬೇಕಾದ್ರೆ ಆವಾಗ ದರ್ಶನ್ ಸರ್ ಬರ್ಬೇಕಾದ್ರೆ ಇದ್ರ ಶೂಟ್ ನಡೀತಾ ಇದ್ದರೆ ಬಂದು ಮಾನಿಟ್ರಿಂಗ್ ನೋಡೋರು ಏನಕ್ಕೆ ಎಷ್ಟು ಚೆನ್ನಾಗಿ ಫ್ರೇಮ್ ಇಟ್ಟಿದ್ಯಾ ನೀನು ಇವ್ರಿಗೆ ಮಾತ್ರ ಯಾಕೆ ನೀನು ಫ್ರೇಮ್ ಇಟ್ಟಿದ್ಯಾ ನಮಗೆಲ್ಲ ಯಾಕೆ ಚೆನ್ನಾಗಿ ಕೋರ್ಸ್ ಅಲ್ಲ ನಾನು ನಾ ನಾನಿಲ್ಲ ಅದು ರೆಗ್ಯುಲರ್ ಎಲ್ಲ ಹಿಂಗಿದ್ದೀನಿ ಹಂಗೆ ಅದು ಅಷ್ಟೇ ಅಂತ ಹೇಳ್ತಿದ್ದೆ ಓ ಇಲ್ಲ ಇಲ್ಲ ನೀನೇನು ಲೈನ್ ಹೊಡಿತಾ ಇದೆಯಾ ನೀವು ಇಲ್ಲಿ ಅಂತ ಸೊ ಅಲ್ಲಿಂದ ಅವರು ಕಾಲಿಡೆ ಶುರು ಮಾಡಿದ್ರು ಸೆಟ್ಟಲ್ಲಿ ರೇಗಿಸ್ತಾ ಇರೋರು ನನ್ನ ಸೆಟ್ಟಿಗೆ ಯಾವತ್ತೊಂದು ಚೆನ್ನಮ್ಮ ಬಂದಿದ್ರು ಏನು ನೀನು ಓಕೆನಾ ಇವ್ರಿಗೆ ಮದುವೆ ಮಾಡಿಕೊಡಲ ಅಂತ ಅವನು ನೀನು ಯಾರಂತ ತೋರಿಸಿ ಅಂತ ಸೊ ಇಟ್ ವಾಸ್ ಒಂದು ಜನರು ತಮಾಷೆ ತಮಾಷೆನೇ ಹೇಳ್ತಿದ್ರು ನಾನು ಅದು ಅಷ್ಟೇ ಹಣ್ಣು ತಮಾಷೆಗೆ ಇತ್ತು ಒಂದು ಶೂಟು ಮುಗಿದ ಮೇಲೆ ಅದು ಬಿಟ್ಬಿಟ್ಟಿದ್ವಿ ಅದಾಗಿ ಒಂದು ಎಷ್ಟೋ ವರ್ಷ ಅದು ಮೋಸ್ಟ್ಲಿ ಅದು ಆ ಸೆಟ್ಟಲ್ಲಿ ಅದು ಮಾತಾಡಿದ್ದಕ್ಕೆ ಅಲ್ಲಿಂದ ಸ್ಪ್ರೆಡ್ ಏನೋ ಗೊತ್ತಿಲ್ಲ ಸೋನಲ್ ಅವ್ರು ಹೇಳೋ ಪ್ರಕಾರ ಅದು ಆಲ್ಮೋಸ್ಟ್ ಎಲ್ಲ ಇವರು ಯಾವ ಶೂಟಿಂಗ್ ಸೆಟ್ ಅಲ್ಲೆಲ್ಲ ಕೇಳೋರಂತೆ ನೀವು ತರುಣರು ಡೇಟ್ ಮಾಡ್ತಿದ್ದೀರಾ ಹೇಗೆ ಅಂತ ನಮಗೆ ಪಕ್ಷನೂ ಇರಲಿಲ್ಲ ಅವಾಗ ಸೊ ಅಲ್ಲಿಂದ ಒಂದು ಅದು ಆ ಥರ ಒಂದು ಫೋರ್ ಇಯರ್ಸ್ ಗ್ಯಾಪ್ ಆಗಿತ್ತು ನಾನು ಮತ್ತೆ ಕಾಟೇರ ಶುರು ಮಾಡಿದಾಗ ನಾನು ಶೂಟಿಂಗ್ ಮಾಡಬೇಕಾದ್ರೆ ಒಂದು ದಿವಸ ನನ್ನ ಸ್ನೇಹಿತರಲ್ಲಿ ಸುಧಾಕರ್ರು ಚಿಕ್ಕಣ್ಣ ಇವರೆಲ್ಲರೂ ಮತ್ತೆ ಯಾವಾಗಲೂ ಹೇಳೋರು ನನಗೆ ಇಲ್ಲ ನಿಮ್ಮ ಸೋನಲ್ಲಿ ಚೆನ್ನಾಗಿ ಒಂದು ಪೇರ್ ಆಗ್ತಾರೆ ನೀನು ಯಾಕೆ ಯೋಚನೆ ಮಾಡೋಲ್ಲ ಯಾಕೆ ನನಗೆ ಅದ್ರ ಬಗ್ಗೆ ಹೇಳ್ತೀನಿ ನನ್ನ ಸಿನಿಮಾ ನನ್ನ ದಿನ ಫೋಕಸ್ ಬೇರೆ ಯಾಕೆ ಬಿಡ್ಬಿಡಿ ಅಂತ ಆಮೇಲೆ ನನಗೆ ಇವತ್ತಿನವರೆಗೂ ಬೇರೆ ಯಾರ ಬಗ್ಗೆ ನೋಡೋಲ್ಲ ಏನೇ ಕೇಳಿದ್ರು ಇಲ್ಲ ನನಗೆ ಸುಧಾಕರ್ ಅವ್ರು ಹೇಳೋದು ನಂಗೆ ಅವ್ರ ತಂಗಿ ಇದ್ದಂಗೆ ನಾ ಒಳ್ಳೆ ಹುಡುಗಿಯವಳು ನಿನ್ಗೂ ನಿನ್ನ ಬಗ್ಗೆ ನನಗೆ ಗೊತ್ತು ನೀವು ಒಳ್ಳೆ ಒಳ್ಳೆಯ ಪೇರ್ ಮಾಡ್ತೀರಾ ಅಂತ ನನಗೆ ಯಾಕೆ ಹೇಳ್ತೀರಾ ನೀವು ನನ್ನ ಅಂತ ನಾನು ನನಗೆ ಅವಾಯ್ಡ್ ಮಾಡ್ಕೊಂಡು ಬರ್ತಾಯಿದ್ದೆ ಕೊನೆಗೆ ಒಂದು ದಿವಸ ಸೋನಲ್ ಅವರು ಫೋನ್ ಮಾಡ್ತಾರೆ ನನಗೆ ಮಾಡಿಬಿಟ್ಟು ಸರ್ ಇದು ನಿಮಗೆ ಗೊತ್ತ ವಿಷಯ ಎಲ್ಲ ಕಡೆ ನಮ್ಮ ನಾವಿಬ್ಬರು ಡೇಟ್ ಮಾಡ್ತಿದ್ದೀವಿ ಅಂತ ಹಿಂಗೆ ಮಾತಾಡ್ತೀರಾ ಸರ್ ನಾನು ಯಾವ ಸೆಟ್ಟಿಗೆ ಹೋದ್ರೂ ಆ ಥರ ಫೀಲ್ ಮಾಡ್ತಿದ್ದಾರೆ ಸೊ ನಾಳೆ ನಿಮಗೇನೋ ಇದು ಬಂದರೆ ನನ್ನ ಬಗ್ಗೆ ಏನು ಕೆಪ್ ತಿಳ್ಕೊಬ್ರಿ ತಾನು ಎಲ್ಲೋ ಆ ಥರ ಮಾತಾಡಿಲ್ಲ ಅನ್ನೋದು ಶುರು ಮಾಡೋದು ನಾನು ಒಂದು ಇಲ್ಲ ನನಗೂ ಗೊತ್ತಿಲ್ಲ ಯಾಕೆ ಓದಲ್ಲೆಲ್ಲನೂ ನನ್ನ ಫ್ರೆಂಡ್ ಸರ್ಕಲ್ ನಿಮ್ಮ ಮಾತ್ರ ಹೇಳಿದರೆ ಬಿಡಿ ಆ ಥರ ಏನು ಕನ್ಫ್ಯೂಷನ್ಸ್ ಏನಿಲ್ಲ ಅಂತಂದು ದೆನ್ ಅವಾಗ ಮಾತಾಡ್ಬೇಕು ಯಾಕೆ ಯಾಕಿದು ಒಂದು ತ್ರೀ ಫೋರ್ ಇಯರ್ಸ್ನೂ ರಿಪೀಟೆಡ್ ರಿಪೀಟೆಡ್ ಆಗಿ ಬರ್ತಾನೆ ಇದೆ ಇದು ಅಂತಂದರೆ ಏನು ಇಸ್ ಇಟ್ ದಟ್ ಯೂನಿವರ್ಸ್ ಇಸ್ ಟ್ರೈನ್ ಟು ಕನೆಕ್ಟ್ ಅಥವಾ ಒಂದು ನನಗೊಂದು ಅರೇಂಜ್ ಮ್ಯಾರೇಜ್ ಆಗಿ ಒಂದು ಪ್ರಪೋಸಲ್ ನಿಂಥರ ಬಂದಿರೋ ಖಂಡಿತವಾಗಿ ನಾನು ಕನ್ಸಿಡರ್ ಮಾಡ್ತೀನಿ ನೀನು ಹಾಗಿದ್ರೆ ಮಾತಾಡಿ ನೋಡೋಣ ಇದು ದಟ್ ಹ್ಯಾಪನಿಂಗ್ ದೆನ್ ದಟ್ ಸ್ಟಾಕ್ ಅಂತ ಐತಿ ಟ್ವೆಂಟಿ ತ್ರೀ ಜಾನ್ವರಿ ಫೆಬ್ರವರಿನಲ್ಲಿ ಅದು ಮಾತುಕತೆ ನಾವು ಜನರು ಅರ್ಥ ಮಾಡ್ಕೊಂಡು ಅಟ್ಲೀಸ್ಟ್ ಅಂತ ಒಂದು ಶುರುವಾಗಿದ್ದು ಫ್ರೆಂಡ್ಶಿಪ್ ಕ್ಲೋಸ್ ಕ್ಲೋಸಾಗಿ ಮೂವ್ ಆಯಿತು ಅಲ್ಲಿಂದ ಹೋಗ್ತಾ ಹೋಗ್ತಾ ಒಂದು ಮೈಂಡ್ಸೆಟ್ ಅರ್ಥ ಮಾಡ್ಕೊಂಡು ಶುರು ಮಾಡಲಿ ನಾನು ನಾನು ಫಸ್ಟ್ ಹೇಳಿದ್ದು ದಯವಿಟ್ಟು ನನ್ನನ್ನು ಅರ್ಥ ಮಾಡ್ಕೊಳ್ಳಿ ನಾನೇ ತುಂಬ ಕಾಂಪ್ಲಿಕೇಟೆಡ್ ಇದ್ದೀನಿ ನೀವು ನೀವು ತುಂಬ ಇದ್ದರೆ ನನ್ನನ್ನು ಅರ್ಥ ಮಾಡ್ಕೊಳ್ಳಿ ನನ್ನ ವರ್ಕ್ ಪ್ಯಾಟ್ರನ್ನು ನನ್ನ ಮೈಂಡ್ಸೆಟ್ಸು ಅನ್ನೋದು ಪಾಯಿಂಟ್ ಮೇಲೆ ಶುರುವಾಗಿದ್ದು ಅದು ಫಾರ್ ಫ್ಯೂ ಮಂತ್ಸ್ ಆ ಟ್ರಾವೆಲ್ ಆಯಿತು ನಾನು ಶೂಟಿಂಗಲ್ಲೇ ಬಿಸಿ ಇದೆ ಸೊ ಯಾವಾಗ ಫೋನಲ್ಲಿ ಮಾತಾಡೋದು ಈ ಥರನೇ ಆಗಿದೆ ಅಂದರೆ ಮೈಂಡ್ಸೆಟ್ ಅರ್ಥ ಮಾಡ್ಕೊತಿದ್ವಿ ಏನು ನಾವು ನೋಡ್ತಿದ್ವಿ ನನ್ನ ಫ್ಯೂಚರ್ ಏನು ನಾನು ಯೋಚನೆ ಮಾಡ್ತಾ ಇದ್ದೀನಿ ಅವರ ಫ್ಯೂಚರ್ ಅವ್ರೇನು ಪ್ಲ್ಯಾನ್ ಮಾಡ್ತಿದ್ದಾರೆ ಫ್ಯಾಮ್ಲಿಸ್ ಹೇಗಿದೆ ಇದ್ರ ಬಗ್ಗೆನೇ ಯೋಚನೆ ಮಾಡ್ಕೊಂಡು ದೆನ್ ಒಂದು ಪಾಯಿಂಟ್ ಆಫ್ ಟೈಮ್ ವಿಚ್ ಆರ್ ಇಟ್ ಕನೆಕ್ಟಿಂಗ್ ಥಿಂಕಿಂಗ್ ಲೆವೆಲ್ ಸೇಮ್ ಇದೆ ಫ್ಯೂಚರ್ ಒಂದೇ ಥರ ನೋಡ್ತಾಯಿದೀವಿ ಒಂದು ಒಂದು ಕನೆಕ್ಷನ್ ಇದೆ ಅನ್ನೋದು ಅಲ್ಲಿಂದ ಶುರು ಆಯಿತು ದೆನ್ ವಿ ಬೋತ್ ಅಗ್ರಿ ಟು ಈಚ್ ಅದೇ ಬಟ್ ನನಗೊಂದು ಚಿಕ್ಕ ಒಂದೇ ಒಂದು ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೆ ದಯವಿಟ್ಟು ನನಗೆ ಕಾತೇರ ರಿಲೀಸ್ ಆಗೋ ತನಕ ನನಗೊಂಚೂರು ಟೈಮ್ ಕೊಡಿ ನನ್ನ ಹೋಲ್ ಫೋಕಸ್ ಆ ಸಿನಿಮಾ ಮೇಲಿದೆ ನನಗೆ ಚೆನ್ನಾಗಾಗಿದೆ ಇಲ್ಲಿವರೆಗೂ ಬಂದಂಥ ಸಿನ್ಮಾಗಳು ಎಲ್ಲ ಚೆನ್ನಾಗಾಗಿದೆ ಬಟ್ ಸ್ಟಿಲ್ ನನಗೆ ಆ ಸಿನಿಮಾ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಆಫ್ ಮೈ ಕೆರಿಯರ್ ಥರ ಫೀಲಿಂಗಲ್ಲಿದ್ದೀನಿ ಆ ಫಿಲಮ್ ಚೆನ್ನಾಗಾದರೆ ನನ್ನ ಲೈಫ್ನ ಒಂಥರ ಡಿಸೈನ್ ಮಾಡ್ಕೊತೀನಿ ನಾನು ಆ ಫಿಲಮ್ ಆಗಲಿಲ್ಲ ಅಂದರೆ ಇನ್ನೊಂಥರ ಲೈಫ್ನ ಡಿಸೈನ್ ಮಾಡ್ಕೊತೀನಿ ನಾನು ಸೊ ನನ್ನ ಮ್ಯಾರೇಜ್ ಅನ್ನೋದು ಅದಾದ್ಮೇಲೆ ನಾನು ಒಂದು ಡಿಸಿಷನ್ ಸ್ಟ್ರಾಂಗ್ ಸ್ಟ್ರಾಂಗಾಗಿ ದಯವಿಟ್ಟು ನೀವು ಅಲ್ಲಿವರೆಗೆ ಸಪೋರ್ಟಿವ್ ಆಗಿರಬೇಕು ಅಂತ ಹೇಳಿ ಅಂದಾಗ ಅವರು ಅದು ಒಪ್ಕೊಂಡ್ರು ಆಯಿತು ಅಂತ ಮದುವೆ ಆಗ್ತೀನಿ ಆಗಲ್ಲ ಅನ್ನೋದಿಲ್ಲ ಹೇಗೆ ಆಗುತ್ತೆ ಫ್ಯೂಚರ್ ಅಲ್ಲಿಂದ ನಂದು ಅನ್ನೋದು ನನಗಿದೆ ಇದು ದೆನ್ ಅವಾಗ ಅಕ್ಟೋಬರ್ ರಿಲೀಸ್ ಆಗಬೇಕಾಗಿತ್ತು ಪಿಕ್ಚರು ಸ್ವಲ್ಪ ಡಿಲೇ ಆಗಿ ಡಿಸೆಂಬರ್ ತನಕ ಬಂತು ಗಾಡ್ ಕ್ರಿಯೇಸ್ ಆ ಪಿಕ್ಚರ್ ತುಂಬ ಚೆನ್ನಾಗಾಯಿತು ದೆನ್ ನಾನು ಇಸೈತೀನಿ ದಟ್ ಟೈಮ್ ಐ ಥಿಂಕ್ ನಾನು ನಿಮ್ಮ ಮನೆಗೆ ಬಂದು ಮಾತಾಡ್ತೀನಿ ಅಂತ ಅಲ್ಲಿಂದ ಅವ್ರ ಮನೆಗೆ ಹೋಗಿ ಅವ್ರ ಮನೆಗೆ ಮಾತಾಡಿದೆ ನಮ್ಮ ಮನೇಲಿ ವಿಷಯ ಹೇಳಿದೆ ಎರಡೂ ಫ್ಯಾಮಿಲೀಸ್ ಅಗ್ರಿ ಮಾಡಿದ್ರು ಅದೇ ಟೈಮಿಗೆ ದರ್ಶನ್ ಸರ್ಗು ಆ ವಿಷಯ ಗೊತ್ತಾಗಿ ಅವರು ಅವರು ಕೂಡ ಇವ್ರ ಮನೆಯಲ್ಲಿ ಮಾತಾಡಿದ್ರು ನಮ್ಮ ಮನೇಲಿ ಮಾತಾಡಿದ್ರು ಸೊ ಇದು ಈ ಇಯರ್ ಆಲ್ಮೋಸ್ಟ್ ರಾಬರ್ಟ್ ರಿಲೀಸ್ ಆಗಿ ಒಂದು ಒನ್ ಒನ್ ಆ್ಯಂಡ್ ಹಾಫ್ ಮಂತ್ ಆದಮೇಲೆ ಮಾತುಕತೆ ಆಗಿ ದೆನ್ ವಿ ಟು ಕಿಟ್ ಫಾರ್ವರ್ಡ್ ಆ್ಯಂಡ್ ಅಲ್ಲಿಂದ ಈ ಮದುವೆ ತನಕ ಬಂದಿದೆ ಖಂಡಿತ ಅಂದರೆ ಕಪಲ್ ಆಫ್ ಸಿನಿಮಾ ಇವಾಗ ನಾನು ಸೈನ್ ಮಾಡಿದ್ದೀನಿ ಸೊ ಅದನ್ನು ಕಂಪ್ಲೀಟ್ ಮಾಡೇ ಮಾಡ್ತೀನಿ